ನಮಸ್ಕಾರಪ್ಪ ದೊಡ್ಡ ಮಂದಿಗೆ, ಸುಸ್ವಾಗತ ನನ್ನ ಚಾನಲ್ಗೆ, ಮಹೇಶ್ ಕ್ರಿಕ್ ಚಾನಲ್ಗೆ ಸ್ವಾಗತ. ಈ ನಿನ್ನೆ ನಡೆದಂಥ t20 world ಕಪ್ನಲ್ಲಿ ಇಂಡಿಯಾ ಮತ್ತು ಅಫ್ಘಾನಿಸ್ತಾನ ಎದುರಾಳಿಗಳಾಗಿದ್ದರು. ಇದು ಸೂಪರ್ 8ನ ಮೊದಲನೇ ಮ್ಯಾಚ್, ಅಂದ್ರೆ ಇಂಡಿಯಾದ ಒಂದು ಮೊದಲನೇ ಮ್ಯಾಚ್ ಸೂಪರ್ 8ನಲ್ಲಿ. ಅಲ್ಲಿ ಒಂದು ಇಂಡಿಯಾ ತಂಡವು ಒಂದು ಭರ್ಜರಿ ಆದಂಥ ಜಯವನ್ನು ಗಳಿಸಿದೆ. ಇಲ್ಲಿ ಟಾಸನ್ನು ಗೆದ್ದು ಒಂದು ಬ್ಯಾಟಿಂಗ್ನ ಆಯ್ದುಕೊಂಡಂತ ಭಾರತ ತಂಡವು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತ್ತು. ಇದಕ್ಕೂ ಮುಂಚೆ ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡೋ ಅನ್ನೋದನ್ನು ಮರೀಲೇಬೇಡಿ. ಓಕೆ, ಹೀಗೆ ನೀವು ನಮ್ಮ ಒಂದೊಂದು ಸಬ್ಸ್ಕ್ರೈಬ್ ನನಗೆ ಎಷ್ಟು ಸ್ಫೂರ್ತಿ ತುಂಬುತ್ತವಪ್ಪ ಅಂದರೆ, ನೀವು ಮಾಡಿದಂಥ ಒಂದು ಸಬ್ಸ್ಕ್ರೈಬ್ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿಯನ್ನು ತುಂಬುತ್ತವೆ. ಬನ್ನಿ, ನಿನ್ನೆ ಮ್ಯಾಚ್ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ತೇನೆ. ನಿನ್ನೆ ನಡೆದಂಥ ಇಂಡಿಯಾ ಮತ್ತು ಅಫ್ಘಾನಿಸ್ತಾನ ಮ್ಯಾಚ್ ಅಂದರೆ ಸೂಪರ್ 8ನಲ್ಲಿ ಇಂಡಿಯಾದ ಒಂದು ಮೊದಲನೇ ಮ್ಯಾಚ್. ಅಲ್ಲಿ ಟಾಸನ್ನು ಗೆದ್ದಂಥ ಭಾರತ ತಂಡವು ಒಂದು ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡಿದ್ದು ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೇಕು. ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡಂಥ ಇಂಡಿಯಾ ತಂಡದ ಒಂದು ಬ್ಯಾಟಿಂಗ್ ಆರಂಭದಲ್ಲಿ ಕೊಂಚ ನಿರಾಶೆಯನ್ನು ಮೂಡಿಸಿದರು. ನಂತರದಲ್ಲಿ ಬಂದಂಥ ಸೂರ್ಯಕುಮಾರ್ ಯಾದವ್ ಮತ್ತು ಹಾರ್ದಿಕ್ ಪಾಂಡ್ಯ ಮತ್ತು ಅಕ್ಷರ್ ಪಟೇಲ್ ಬಾಲಂಗೋಚಿಗಳ ಆಟ ಒಂದು ಉತ್ತಮ ಪ್ರದರ್ಶನದಿಂದ ಒಂದು ಭಾರತಕ್ಕೆ ಒಂದು ಬೃಹತ್ತಾದಂಥ ಟಾರ್ಗೆಟ್ ಅನ್ನು ನೀಡಿತು. ಇಲ್ಲಿ ಕುಸಿಯುವ ಹಂತದಲ್ಲಿದ್ದಂಥ ಭಾರತ ತಂಡವನ್ನು ಮೇಲೆತ್ತಿದ್ದು ಯಾರಪ್ಪ ಅಂದ್ರೆ ಸೂರ್ಯಕುಮಾರ್ ಯಾದವ್ ಅವರು. ಒಂದು 27 ಎಸೆತಗಳಲ್ಲಿ ಭರ್ಜರಿಯಾದಂಥ ಹಾಫ್ ಸೆಂಚುರಿ ಸಿಡಿಸುವ ಮೂಲಕ ಒಂದು ಭಾರತದ ಬೆನ್ನೆಲುಬಾಗಿ ಸೂರ್ಯಕುಮಾರ್ ಯಾದವ್ ಅವರು ನಿಂತರು ಅಂತಾನೆ ಹೇಳ್ಬೇಕು. ಇದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೇಕು. ಓಕೆ, ಇಲ್ಲಿ 20 ಓವರ್ಗಳಲ್ಲಿ ಒಂದು ಭಾರತ ತಂಡವು 6 ಅಥವಾ 6 ವಿಕೆಟ್ ಕಳೆದುಕೊಂಡು 181 ರನ್ ಗಳಿಸಿ ಅಫ್ಘಾನಿಸ್ತಾನ ತಂಡಕ್ಕೆ ಒಂದು 182 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ಇಲ್ಲಿ ಬ್ಯಾಟಿಂಗ್ ಅನ್ನು ಆರಂಭಿಸಿದಂಥ ಟಾರ್ಗೆಟ್ ಅನ್ನು ರೀಚ್ ಮಾಡಲಿಕ್ಕೆ ಬ್ಯಾಟಿಂಗ್ ಅನ್ನು ಆರಂಭಿಸಿದಂಥ ಅಫ್ಘಾನಿಸ್ತಾನ ತಂಡವು ಪವರ್ ಪ್ಲೇನಲ್ಲಿಯೇ 2ರಿಂದ 3 ವಿಕೆಟ್ ಅನ್ನು ಕಳೆದುಕೊಂಡು ಒಂದು ಹಿನ್ನಡೆಯನ್ನು ಅನುಭವಿಸಿತ್ತು. ನಂತರದಲ್ಲಿ ಅಫ್ಘಾನಿಸ್ತಾನ ತಂಡವು ಮೇಲೆ ಏಳಲು ಆಗಲೇ ಇಲ್ಲ. ಹಾಗೆ ವಿಕೆಟ್ಗಳ ಸುರಿಮಳೆಗೈದರು. ಹಾಗೆ ವಿಕೆಟ್ಗಳು ಹಾಗೆ ಬೀಳ್ತಾ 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 ಹೋದವು, ಅಫ್ಘಾನಿಸ್ತಾನದ ವಿಕೆಟ್ಗಳು ಬೀಳ್ತಾ ಹೋದವು. ಇಲ್ಲಿ ಇಂಡಿಯಾ ಪರವಾಗಿ ಒಂದು ಅದ್ಭುತ ಬೌಲಿಂಗ್ ಅನ್ನು ಹಾಕಿದ್ರು ಸೂರ್ಯಕುಮಾರ್ ಅಲ್ಲಿದು ಸಾರಿ ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಮತ್ತು ಅರ್ಷದೀಪ್ ಸಿಂಗ್ ಮತ್ತೆ ಹಾರ್ದಿಕ್ ಪಾಂಡ್ಯ ಇವರೆಲ್ಲ ಒಂದು ಬೌಲಿಂಗ್ ಯೂನಿಟ್ನಲ್ಲಿ, ಜಡೇಜಾ ಅವರು ಕೂಡ ಬೌಲಿಂಗ್ ಯೂನಿಟ್ನಲ್ಲಿ ಒಂದು ಭರ್ಜರಿಯಾದಂಥ ಪ್ರದರ್ಶನದ ಮೂಲಕ ಇದು ಸೂಪರ್ 8ನ ಮೊದಲ ಪಂದ್ಯದಲ್ಲಿ ಒಂದು ಭಾರತ ತಂಡ ಭರ್ಜರಿಯಾದಂಥ ಜಯವನ್ನು ಗಳಿಸಿದ್ದಾರೆ. ಈ ತಂಡ ಈ ಮ್ಯಾಚ್ನಲ್ಲಿ ಒಂದು ಮ್ಯಾನ್ ಆಫ್ the match award ಅನ್ನು ಒಂದು ಸೂರ್ಯಕುಮಾರ್ ಯಾದವ್ ಅವರು ಪಡೆದುಕೊಂಡ್ರು ಅಂತ ಹೇಳ್ಬೇಕು. ಇದೇ ತರನ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ YouTube channel Mahesh cric info channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ನೆಕ್ಸ್ಟ್ ನಡೆಯುವಂಥ ಇಂಡಿಯಾದ ಮ್ಯಾಚ್ ಎಲ್ಲಿಯಪ್ಪ ಅಂದ್ರೆ ನಾಳೆ ಅಂದ್ರೆ 22ನೇ ತಾರೀಕು ಅಲ್ಲಿ 22ನೇ ತಾರೀಕು ನಡೆಯಲಿದೆ ಇಂಡಿಯಾ ಮತ್ತು ಬಾಂಗ್ಲಾದೇಶ್. ಓಕೆ, ಅದು 8 ಗಂಟೆಗೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂದ್ರೆ 8 ಗಂಟೆಗೆ ನಡೆಯಲಿದೆ. ಬನ್ನಿ, ಇದೇ ತರಹ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. Thank you, bye, ನಮಸ್ಕಾರ.